Karavali nadi YouTube channel ಪ್ರಸ್ತುತಪಡಿಸುವ ವಿಶೇಷ ಗ್ರಾಮಸ್ವ ಸ್ಟೋರಿ ನನ್ನೂರು ನನ್ನ ಜಗತ್ತು ವಿಶೇಷ ಸರಣಿ ಹಾಗೂ ಕರಾವಳಿ ನಾಡಿಯ ವಿಶೇಷ ವಾಹನದ ಲೋಕಾರ್ಪಣೆ ಕಾರ್ಯಕ್ರಮವು ಬಂಡಿಮಠ ಕರಾವಳಿ ನಾಡಿ ಕಚೇರಿ ಮುಂಭಾಗ ಮಂಗಳವಾರ ನಡೆಯಿತು. ನನ್ನೂರು ನನ್ನ ಜಗತ್ತು ವಿಶೇಷ ಸರಣಿಗೆ ಉಡುಪಿ ಜಿಲ್ಲಾ ಧಾರ್ಮಿಕ ಪರಿಷತ್ ಸದಸ್ಯ ಬಿ ಕೃಷ್ಣಮೂರ್ತಿ ಅವರು ಚಾಲನೆ ನೀಡಿ ಮಾತನಾಡಿ, ಮಾಧ್ಯಮಗಳು ಸತ್ಯವಾದ ಮಾಹಿತಿಯನ್ನ ಜನರಿಗೆ ತಲುಪಿಸುವ ಕೆಲಸ ಮಾಡಬೇಕು. ಇಂದಿನ ಕೆಲವು ಮಾಧ್ಯಮಗಳನ್ನ ನೋಡಲು ಜನರು ಹೆದರುವಂತಾಗಿದೆ. ಮಾಹಿತಿಯು ಜನರ ಮನಸ್ಸಿಗೆ ಉತ್ಸಾಹ ತುಂಬುವಂತಿರಬೇಕೇ ಹೊರತು ಕೆರಳಿಸುವಂತಿರಬಾರದು. ಈ ದಿಸೆಯಲ್ಲಿ ಕರಾವಳಿ ನಾಡಿಯ ಪ್ರಯತ್ನ ಆಶಾವಾದಿಯಾಗಿಸಿದೆ ಎಂದು ಹೇಳಿದರು.
ಒಂದು ಒಳ್ಳೆಯ ಕೆಲಸವನ್ನು ಅವರು ಇವತ್ತು ಮಾಡ್ತಾ ಇದ್ದಾರೆ. ಕರಾವಳಿ ನಾಡಿ ಅಂತೇಳಿ ಹೇಳುವಂಥದ್ದು ಈ ಇಂದಿನ ದಿನದ ಈ ಮಾಧ್ಯಮದ ವಿಚಾರಗಳನ್ನು ನೋಡುವಾಗ ಒಂದು ನಿಷ್ಠುರವಾದ ಆದರೆ ನ್ಯಾಯಯುತವಾದ ಒಂದು ಮಾಧ್ಯಮ ನಮ್ಗೆಲ್ಲರಿಗೆ ಅಗತ್ಯವಿದೆ. ಇವತ್ತಿನ ದಿನಗಳಲ್ಲಿ ಮಾಧ್ಯಮಗಳು ಜನರ ಮನಸ್ಸನ್ನ ಅರಳಿಸುವ ರೀತಿಯಲ್ಲಿ ಇರಬೇಕಲ್ಲದೆ ಅದು ಕೆರಳಿಸುವ ರೀತಿಯಲ್ಲಿ ಇರಬಾರದು ಅಂತೇಳಿ ಹೇಳುವಂಥದ್ದನ್ನು ಈ ಸಂದರ್ಭದಲ್ಲಿ ಅವರ ಹತ್ರ ಮನವಿ ಮಾಡಿಕೊಳ್ತೇನೆ. ಶಬ್ದ ಪ್ರಯೋಗ ಮಾಡಿ ಯಾವಾಗ ಯಾವ ಶಬ್ದವನ್ನ ಯಾವ ರೀತಿಯಲ್ಲಿ ಪ್ರಯೋಗ ಮಾಡಬೇಕು ಅಂತೇಳಿ ಹೇಳುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು. ಖುಷಿ ಏನಂತೇಳಿ ಹೇಳಿದ್ರೆ ನಮ್ಮ ಊರು ನಮ್ಮ ಜಗತ್ತು. ನಮ್ಮ ಊರು ಕಾರ್ಕಳ ಅಂತೇಳಿ ಹೇಳಿದ್ರೆ ಭಾರಿ ಇತಿಹಾಸ ಪ್ರಸಿದ್ಧ. ನೀವು ಯಾವ್ದನ್ನು ತೆಗೆದುಕೊಂಡ್ರು ಇಲ್ಲಿ ಕಾರ್ಕಳ ಹೆಚ್ಚಿನದಕ್ಕೆ ಪ್ರಥಮದ್ದಾಗಿರುವಂಥದ್ದು. ಮುಂದೆ ನಮ್ಗೆ ಅವಕಾಶ ಸಿಕ್ಕಿದಾಗ ಅದನ್ನು ನಮ್ಗೆ ತಿಳಿಸುವ ಪ್ರಯತ್ನ ನಾವು ಕೂಡ ನಿಮ್ ಜೊತೆಯಲ್ಲಿ ಮಾಡ್ತೇವೆ ಅಂತೇಳಿ.
ಅತಿಥಿಯಾಗಿದ್ದ ಸಾಣೂರಿನ ಗುತ್ತಿನ ಮವೆಯ ಮಾಲಿನಿ ಎನ್ ರೈ ಮಾತನಾಡಿ, ನನ್ನೂರು ನನ್ನ ಜಗತ್ತು ಎಂಬ ಈ ಸರಣಿ ವಿಶಿಷ್ಟ ಪ್ರಯತ್ನವಾಗಿದೆ. ಇಂತಹ ಸವಾಲಿನ ಕಾರ್ಯ ಮಾಡುವುದು ಅಷ್ಟು ಸುಲಭವಲ್ಲ. ಮೊದಲಿಗೆ ಸಾಣೂರು ಗ್ರಾಮವನ್ನ ಆಯ್ಕೆ ಮಾಡಿರುವುದು ನನಗೆ ಅತೀವ ಸಂತೋಷವಾಗಿದೆ ಎಂದು ಹೇಳಿದರು.
ಸೊಂದಿಲ್ಲ ಅವ್ರು ನಿಕುಲು ಸಾಣೂರನ್ನು ಸೆಲೆಕ್ಟ್ ಮಾಡ್ತೀನಿ ಎಂಕೊಂದು ಬಾರಿ ಖುಷಿತ ಸಂಗತಿ. ಸಾಣೂರುಡ್ಲ ನಮ್ಮ ಇಲ್ಲಡೆ ಬರ್ತದೆ ಇಂಟರ್ವ್ಯೂ ಕೂಡ ಮಲ್ತದ್ದು ನಿಗ್ಲು ಬಾರಿ ಕೇರ್ ದೆತ್ತೊಂದರು. ಇತ್ತೆ ಕೃಷ್ಣಮೂರ್ತಿಯ ಪನ್ಯ ಲೆಕ್ಕನೆ ಎಕ್ಸಾಜರೇಟ್ ಮಲ್ತದ್ದು ಕಾನ್ಕ I mean change ಮಲ್ತದ್ದು ನಿಗುಲು ರಿವ್ಯೂಸ್ ಕೊರೊಡ್ಚಿ ಕರೆಕ್ಟ್ ಅತ್ ನ್ಯೂಸ್ ದ ನ್ಯೂಸ್ ಪನ್ಪಿನ ಬೇತೆ ಒಂದು ಪೊಲಿಟಿಕಲ್ ಒಂದು ಮಾತ ಕರೆಕ್ಟ್ ಆದ್ ಕೊರ್ಲೆ. ಒಂಜಿ ಗ್ರಾಮದ ಪಿಕ್ಚರ್ ನಿಗುಲು ಇಡೀ ಊರು ಇಡೀ ಡಿಸ್ಟ್ರಿಕ್ಟ್ ತೋಜಾಲೆ ಸೌತ್ ಕೆನರಾ.
ಇನ್ನೋರ್ವ ಅತಿಥಿ ಕಾರ್ಕಳ ಯಕ್ಷಗಾನ ಕಲಾರಂಗದ ಅಧ್ಯಕ್ಷ ವಿಜಯ್ ಶೆಟ್ಟಿ ಮಾತನಾಡಿ, ಕರಾವಳಿ ನಾಡಿ ಚಾನೆಲ್ ಒಳ್ಳೆಯ ಸುದ್ದಿಗಳನ್ನು ಜನರಿಗೆ ಒದಗಿಸಲಿ. ನನ್ನೂರು ನನ್ನ ಜಗತ್ತು ಸರಣಿಯ ಮೂಲಕ ಸಾಣೂರು ಸೇರಿದಂತೆ ಎಲ್ಲ ಗ್ರಾಮಗಳ ಮಾಹಿತಿಯು ಜನರಿಗೆ ತಲುಪುವಂತಾಗಲಿ. ಕ್ರಿಯೇಟಿವ್ ಆದ ಯೋಚನೆಯಿದು ಎಂದು ಆಶಿಸಿದರು.
ದಿನ ಕರಾವಳಿ ನಾಡಿ ಎಂಬ ಯೂಟ್ಯೂಬ್ ಚಾನಲ್ ನೀವು ಪ್ರಾರಂಭಿಸ್ತಿದ್ದೀರಿ. ಒಳ್ಳೆಯ ದಿವಸ ಇವತ್ತು, ದೇವಿಯ ದಿನ ಇವತ್ತು. ನಿಮಗೆಲ್ಲರಿಗೂ ದೇವರು ಆಯುಷ್ಯ, ಆರೋಗ್ಯ, ನೆಮ್ಮದಿ ಕೊಡಲಿ. ಈ ಚಾನೆಲ್ ಒಳ್ಳೆ ರೀತಿಯಲ್ಲಿ ನಡೀಲಿ. ಹಾಗೆಯೇ ಈಗ ಅಲ್ಲಿ ಕೃಷ್ಣಮೂರ್ತಿ ಹೇಳಿದರು, ಒಳ್ಳೆಯ ಸುದ್ದಿಗಳನ್ನೇ ಬಿತ್ತರ ಮಾಡಿ. ಮತ್ತೆ ನಮ್ಮೂರು ನನ್ನೂರು ನನ್ನ ಜಗತ್ತು, ಅದು ಒಳ್ಳೆಯ ಕಾನ್ಸೆಪ್ಟ್. ನನಗೆ ಬಹಳ ಖುಷಿ ಆಯಿತು. ನಮ್ಮ ಊರು ಅಜಕಾರು, ಅಲ್ಲಿ ಸಹ ಮಾಡಿ. ನಮ್ಮಿಂದ ಏನು ಪ್ರೋತ್ಸಾಹ ಬೇಕು ಹೇಳಿ, ಎಲ್ಲ ಪ್ರೋತ್ಸಾಹ ನಾವು ಕೊಡ್ತೇವೆ ನಿಮಗೆ ಹೇಳ್ತಾ, ನಿಮಗೆಲ್ಲರಿಗೂ ದೇವರು ಆಯುಷ್ಯ, ಆರೋಗ್ಯ, ನೆಮ್ಮದಿ ಕೊಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಕಾರ್ಕಳದ ಉದ್ಯಮಿ ಪ್ರಸನ್ನ ಅತ್ರಿ ಮಾತನಾಡಿ, ಮಾಧ್ಯಮಗಳು ಧನಾತ್ಮಕ ಸುದ್ದಿಗಳಿಗೆ ಒತ್ತು ನೀಡಬೇಕು. ಕರಾವಳಿ ನಾಡಿ ಕೇವಲ ಸುದ್ದಿಗಳಿಗೆ ಸೀಮಿತವಾಗದೆ ವಿಭಿನ್ನ ವಿಷಯಗಳಿಗೆ ಆದ್ಯತೆ ನೀಡ್ತಾ ಇರುವುದು ಸಂತೋಷದಾಯಕ. ಇನ್ನಷ್ಟು ವಿಶಿಷ್ಟ ಸರಣಿಗಳ ಮೂಲಕ ಕರಾವಳಿ ನಾಡಿ ಜನರಿಗೆ ಹತ್ತಿರವಾಗಲಿ ಎಂದು ಹೇಳಿದರು.
ತುಂಬ ಜನರಿಗೆ ನೀವು ರೀಚ್ ಆಗಿ ಏನು ಸಬ್ಸ್ಕ್ರೈಬ್ ತುಂಬ ಜನ ಆಗುವಾಗ ಇನ್ನೊಂದು ಈಗ ಎಷ್ಟಿದೆ ನಿಮಗೆ ಸಬ್ಸ್ಕ್ರೈಬರ್?
2000.
2000. ಇನ್ನೊಂದು 20,000, 2 ಲಕ್ಷ ಆಗಲಿ ಅಂತ ನಾನು ನಿಮಗೆ ಹಾರೈಸಿ, ಎಲ್ರಿಗೂ ರೀಚ್ ಆಗಲಿ, ಅವರವರ ವರ್ಲ್ಡ್ ರೀಚ್ ಆಗಲಿ ಅಂತ ನಿಮಗೆ ಎಲ್ರಿಗೂ ನಾನು ಈ ಸುಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ. Thank you.
ಕಾರ್ಕಳದ ಉದ್ಯಮಿ ಜಯರಾಮ್ ಸಾಲಿಯಾನ್ ಮಾತನಾಡಿ, ಕರಾವಳಿ ನಾಡಿ ಚಾನೆಲ್ ಒಳ್ಳೆಯ ಉದ್ದೇಶದೊಂದಿಗೆ ಆರಂಭವಾಗಿದೆ. ಇಂದಿನ ಕೆಲವು ಮಾಧ್ಯಮಗಳು ಸುದ್ದಿಗಳನ್ನು ತಿರುಚಿ ಪ್ರಕಟಿಸುತ್ತವೆ. ಕರಾವಳಿ ನಾಡಿ ಅಂತಹ ದಾರಿಗೆ ಹೋಗದೆ ಗುಣಮಟ್ಟದ ಮಾಹಿತಿಯನ್ನ ಒದಗಿಸಲಿ. ಈ ವಿಶೇಷ ಸರಣಿಗಳು ಜನರ ಮನಸ್ಸನ್ನ ಸೆಳೆಯಲಿ ಎಂದು ಶುಭ ಕೋರಿದರು.
ಈಗಿನ ಸರ್ ಹೇಳಿದ ಹಾಗೆ, ಕೃಷ್ಣಮೂರ್ತಿ ಅವರು ಹೇಳಿದ ಹಾಗೆ, ಈಗಿನ ಚಾನೆಲ್ಗಳು ಅಥವಾ ಮಾಧ್ಯಮಗಳು ತಪ್ಪನ್ನು ತಿರುಚಿ ಹೇಳುವಂಥ ಒಂದು ವ್ಯವಸ್ಥೆ ಉಂಟು. ಅಂಥದ್ದನ್ನು ನಮ್ಮ ಈ ಚಾನಲ್ ಮಾಡಬಾರ್ದು. ಈ ಏನು ಉದ್ದೇಶವನ್ನು ಇಟ್ಟುಕೊಂಡು ನೀವು ಇಲ್ಲಿ ಸ್ಟಾರ್ಟ್ ಮಾಡಿದ್ದೀರಾ, ಅದು ಒಳ್ಳೆ ರೀತಿಯಿಂದ ನಡೆಯಲಿ, ಜನರಿಗೆ ಸತ್ಯಾಸತ್ಯತೆಯನ್ನು ತಿಳಿಸುವಂಥ ಕೆಲಸ ಆಗಲಿ, ಮತ್ತು ನಿಮ್ಮ ಈ ಸಂಸ್ಥೆ ಒಳ್ಳೆ ರೀತಿಯಿಂದ ಮುಂದುವರಿಯಲಿ ಅಂತ ಹೇಳುತ್ತಾ, ನಿಮ್ಗೆ ಎಲ್ರಿಗೂ ಶುಭವನ್ನು ಕೋರುತ್ತಾ ನನ್ನ ಎರಡು ಮಾತು.
ಪ್ರಧಾನ ಸಂಪಾದಕ ಬಾಲಕೃಷ್ಣ ಭೀಮಗುಳಿ ಪ್ರಸ್ತಾವನೆಗೈದು ಮಾತನಾಡಿ, ಊರಿನ ಹಿರಿಮೆ ಗರಿಮೆ ಮತ್ತೊಂದು ಜನಮಾನಸಕ್ಕೆ ತಲುಪಿಸುವ ಸಣ್ಣ ಪ್ರಯತ್ನ ನಮ್ಮದು. ಅಪರಾಧ ಸುದ್ದಿ ಸ್ಟೋರಿಗಳಿಗೆ ಹೆಚ್ಚಿನ ವ್ಯೂಸ್ ಸಿಗ್ತಾ ಇದೆ. ಆದರೆ ನಾವು ಒಳ್ಳೆಯ ವಿಚಾರಗಳನ್ನ ಜನರಿಗೆ ತಲುಪಿಸುವ ಪ್ರಯತ್ನ ನಡೆಸ್ತೇವೆ. ವ್ಯೂಸ್ಗಿಂತ ಸಕಾರಾತ್ಮಕವಾಗಿ ಸಮಾಜದ ಜೊತೆ ಸ್ಪಂದಿಸ್ತೇವೆ. ಎಲ್ಲ ಗ್ರಾಮದ ಜನತೆ ನಮ್ಮನ್ನ ಬೆಂಬಲಿಸಿ ಎಂದು ಹೇಳಿದರು. ಕಾರ್ಯನಿರ್ವಾಹಕ ಸಂಪಾದಕ ಹರಿಪ್ರಸಾದ್ ನಂದಳಿಕೆ ಗಣ್ಯರಿಗೆ ಸ್ಮರಣಿಕೆ ನೀಡಿ ಗೌರವಿಸಿದ್ರು. ಆಂಕರ್ ಪ್ರಗತಿ ಪುತ್ರನ್ ನಿರೂಪಿಸಿದ್ರು. ಕರಾವಳಿ ನಾಡಿಯ ಗ್ರೀಷ್ಮ, ಅಶ್ವಿನಿ ನಂದಳಿಕೆ, ಸಂಪತ್ ಸಾಣೂರು, ಸಚಿನ್, ಸ್ನೇಹ, ಸೆಲೋನಿಯಾ ಉಪಸ್ಥಿತರಿದ್ದರು. ವಿನಯ್ ಕುಲಾಲ್, ಚಂದ್ರಶೇಖರ್ ಮೂಲ್ಯ ಸಹಕರಿಸಿದ್ರು.
ಕರಾವಳಿ ನಾಡಿ ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.